ಈ ಕಡೆ ಬಂದೋಬಸ್ತ್ ಜಾಸ್ತಿ ಮಾಡಿದ್ದಾರೆ ಅಂತೂ ಬೇರೆ ಏನಿಲ್ಲ ಜನಪರವಾಗಿ ಎನ್ ಡಿ ಎನ್ ಡಿ ಎ ಪಕ್ಷದ ಬಿಜೆಪಿ ಮತ್ತೆ ಜೆ ಡಿ ಎಸ್ ಎರಡೂ ಕೆಲಸ ಮಾಡ್ತಾ ಇದೆ ಜನಪರವಾಗಿ ನಾವು ಅವ್ರಿಗೆ ಏನು ಒಂದು ಸಹಾಯ ಸಹಾಯ ಸಹಕಾರ ಮಾಡಬೇಕಾಗಿರ್ತೋ ರೈತರಿಗಾದ್ರೂ ಆಗಲಿ ಮಹಿಳೆಯರಿಗಾದ್ರೂ ಆಗಲಿ ಅದು ನಾವು ಮಾಡೇ ಮಾಡ್ತೀವಿ ಈ ಚುನಾವಣೆ ಫಲಿತಾಂಶ ಏನು ಇವಾಗ ಸಾಯಂಕಾಲ ಐದು ಆರು ಗಂಟೆಗೆ ಬರುತ್ತೋ ಅದು ಒಂದು ದಿಕ್ಸೂಚಿ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತಾರೆ ಸ್ಥಾನ ನಾವು ಗೆಲ್ತೀವಿ ಅಂತ ಒಂದು ನಂಬಿಕೆ ಇದೆ ವಿಶೇಷವಾಗಿ ಈ ಸಾರಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಎನ್ ಡಿ ಎ ಮಿತ್ರ ಪಕ್ಷ ಮತ್ತೆ ನಾವು ನಮ್ಮ ಜೆ ಡಿ ಎಸ್ ಎಲ್ಲ ಈ ಸಾರಿ ಒಗ್ಗಟ್ಟು ಒಗ್ಗಟ್ಟಿನಿಂದ ಎಲ್ಲ ನಮ್ಮ ಲೀಡರ್ಸ್ ಕೂಡ ಈ ಕೆಲಸ ಮಾಡಿದ್ದಾರೆ ಅವ್ರಿಗೆ ನಾನು ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೇನೆ ಬಿಜೆಪಿ ಆಗಲಿ ಅಥವಾ ಜೆಡಿಎಸ್ ಎಲ್ಲರೂ ಹೋಗಿ

ನೀಡ್ತಕ್ಕಂಥ ಅನುದಾನಗಳು ಯಥಾವತ್ತ ತಲುಪುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ತಂಡನ ರಚನೆ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯ ಅಭ್ಯರ್ಥಿಗಳು ಮತ್ತು ಮೈತ್ರಿ ಬೆಂಬಲಿತ ಅಭ್ಯರ್ಥಿಗಳನ್ನು ಸಹ ಆಯ್ಕೆ ಮಾಡಿ ಇಡೀ ಮತದಾರರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅತ್ಯುತ್ತಮವಾದಂಥ ಸಜ್ಜನರನ್ನ ಅಭಿವೃದ್ಧಿಪರ ಚಿಂತನೆ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ಈ ಬಾರಿ ಕೋಲಾರ ಹಾಲು ಸಹಕಾರ ಹಾಲು ಜಿಲ್ಲಾ ಹಾಲು ಒಕ್ಕೂಟಗಳ ಸಹಕಾರ ಸಂಘಕ್ಕೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯ ಎಲ್ಲ ಅಭ್ಯರ್ಥಿಗಳು ಗೆಲುವಾಗದ್ದು ಜೊತೆಗೆ ಅಧ್ಯಕ್ಷ ಸ್ಥಾನ ಕೂಡ ಮೈತ್ರಿ ಆಗುತ್ತೆ ಆ ನಿಟ್ಟಿನಲ್ಲಿ ಸಂಸ್ಥೆಯ ಅಭಿವೃದ್ಧಿ ಮತ್ತು ರೈತರಿಗೆ ದೊಡ್ಡ ಮಟ್ಟದ ಒಂದು ಶಕ್ತಿ ತುಂಬುವಂಥ ಕೆಲಸ ಆಗುತ್ತೆ ಅಂತೇಳಿ ಸಂದರ್ಭ ಮಟ್ಟದ ನಡುವೆ ಗೊತ್ತಿಲ್ಲ ಯಾರು ಹಣ ಒಳಹರಿಸಿದರೆ ಯಾರು ಹಂಚಿಕೆ ಮಾಡಿದರೆ ನಮಗಂತೂ ಗೊತ್ತಿಲ್ಲ ನಮ್ಮಲ್ಲಿರ್ತಕ್ಕಂಥವ್ರು ಯಾರು ಅಷ್ಟು ಹಣ ಹಂಚುವಂಥ ಶಕ್ತಿ ಇರುವಂಥವರಿಗೆ ಎಲ್ಲ ಹಾಲು ಉತ್ಪಾದಕರೇ ಇದ್ದಾರೆ ಹಾಗಾಗಿ ನಮಗೆ ನಾನು ಅವಾಗಲೇ ಹೇಳಿದಂಗೆ ಧರ್ಮ ಧರ್ಮದ ನಡೀತಕ್ಕಂಥ ಒಂದು ಚುನಾವಣೆ ಆದ್ದರಿಂದ ನಾವು ಸದ್ಯದಿಂದ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮತದಾರನ್ನ ಓಟ್ ಕೇಳಿದ್ವಿ ಆ ಪ್ರಕಾರ ಮತದಾರರು ಒಮ್ಮತವಾಗಿ ನಮಗೆ ಬೆಂಬಲ ಸೂಚಿಸ್ತಕ್ಕಂಥವೇ ಗೆಲುವು ಕೂಡ ಆಗುತ್ತೆ ಎಷ್ಟು ಎಷ್ಟು ಗೋವಲ್ ಟೂರನ್ನು ಇಲ್ಲ ನಮ್ಮ ಯಾವ ಗೋವಲ್ ಟೂರ್ ಇಲ್ಲ ನಮಗ ಯಾವ್ದಾದ್ರು ಇಲ್ಲ ಅದು ಅವರು ಯಾವ ಹಳೆ ವಿಡಿಯೋ ಏನೋ ಏನೋ ಬಡವರಿಗೆ ಸಹ ಸಹಕಾರಕ್ಕೆ ಮಾಡಿದ್ರು ಸಾಲ ಕೊಟ್ಟಿದ್ರು ಅಂತ ಹೇಳಿ ಮತ್ತೇನೋ ವಾಪಸ್ ಮಾಡಿದ್ರು ಅಂತ ಏನೋ ಒಂದು ಸುದ್ದಿ ಇಲ್ಲ ನನಗದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ಅವ್ರು ನಾನು ಕೇಳ್ಪಟ್ಟಂಗೆ ಇದು ಹಳೆ ವಿಡಿಯೋ ಯಾವತ್ತೋ ಅವರೊಂದು ಸಹಾಯ ಮಾಡಿದರು ಅಂತ ಹೇಳಿ ಮತ್ತೆ ಆ ಸಹಾಯನ ವಾಪಸ್ ಮಾಡಿದರು ಅಂತೇಳಿ ನಾನು ಕೇಳ್ತೀನಿ ಸರ್ ಜಿಲ್ಲೆಯಲ್ಲಿ ಎಸ್ಟೇಟ್ಸ್ ಗೆಲ್ತೀರ ಸರ್ ನೀವು ಜಿಲ್ಲೆಯಲ್ಲಿ ನೋಡಬೇಕು ನಮಗೆ ಗರಿಷ್ಠ ಮಟ್ಟದಲ್ಲಿ ಗೆಲ್ಲುವಂಥ ಎಲ್ಲ ಸೂಚನೆಗಳು ನಮಗೆಲ್ಲಿದ್ದಾವೆ ಈಗಾಗಲೇ ಕೋಲಾರದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಸಮಾಜಪುಟ್ಟಿಗೆ ಬಿ ವಿ ಹರೀಶ್ ಅವರು ನಾಗರಾಜರು ಪ್ರಿಯಾ ಅವರು ಕೃಷ್ಣಪ್ಪ ಅವರು ಹಾಗೆ ಮುಳುಬಾಲ್ ಕ್ಷೇತ್ರಕ್ಕೆ ಬಂದರೆ ನಮ್ಮ ಮೈಲಾರೆಡ್ಡಿ ಅವರು ಹಾಗೆ ನಾ ಶಿ ಸಾರಿ ಶ್ರೀನಿವಾಸಪುರ ಕ್ಷೇತ್ರ ಬಂದರೆ ಮೈಲಾರೆಡ್ಡಿ ಅವರು ಹಾಗೆ ಶಶಿಕಲಾ ಮಹಿಳಾ ಕ್ಷೇತ್ರ ನಡೆದ ಶುಕಲಾ ಹಾಗೆ ಹಾಗೆಲ್ಲ ಒಂದು ಜಿಲ್ಲೆಯ ಪೂರ್ತಿ ಮೈತ್ರಿ ಅಭ್ಯರ್ಥಿಗಳು ಗೆಲ್ಲುವ ಜೊತೆ ಅಧಿಕ ಮತಗಳ ಅಂತರದಿಂದ ಗೆಲ್ತಕ್ಕಂಥ ಒಂದು ಸೂಚನೆ ಇದೆ ನಮಗೂ ಕೂಡ ಆ ಒಂದು ಭರವಸೆ ಕೂಡ ಇದೆ ನೋಡೋಣ ಅದು ಇಷ್ಟು ಸಂಖ್ಯೆಯ ಬಟ್ ಒಟ್ಟಾರೆಯಲ್ಲಿ ಹೆಚ್ಚಿನ ಸಂಖ್ಯೆ ಖಂಡಿತ ಭರವಸೆ ಅಧ್ಯಕ್ಷ ಸ್ಥಾನ ಇಡಲಿಕ್ಕೆ ಎಲ್ಲ ರೀತಿಯಲ್ಲಿ ಕೂಡ ಎಷ್ಟು ಬೇಕು ಆ ಸಂಖ್ಯೆ ನಾವು ಗೆಲ್ಲುವಂತೂ ಇಲ್ಲ ಬಸ್ ಅಲ್ಲಿ ಎಲ್ಲರೂ ಒಂದ್ ಜಾಗದಲ್ಲಿ ಸೇರಿ ಬರ್ಬೇಕು ಅಂತ ಹೇಳಿ ಒಂದ್ ಜಾಗದಲ್ಲಿ ಊಟ ಮಾಡ್ಕೊಂಡು ದೇವಸ್ಥಾನ ಒಂದ್ ಜಾಗದಲ್ಲಿ ಊಟ ಮಾಡ್ಕೊಂಡು 여ो सान को 말품 न प ू마ा보 त को उ